ಹೊನ್ನಾವರ ತಾಲೂಕಿನ ಕೆಳಗಿನೂರಿನ ಒಕ್ಕಲಿಗರ ಸಮುದಾಯ ಭವನದ ಬಳಿ ನೂತನವಾಗಿ ನಿರ್ಮಾಣವಾಗಿರುವ ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ನೂತನ ಶಾಖಾ ಮಠದ ಉದ್ಘಾಟನೆ ಮತ್ತು ನಾಲ್ಕನೇ ವರ್ಷದ ಒಕ್ಕಲು ಉತ್ಸವದ ಆಮಂತ್ರಣ ಪತ್ರಿಕೆಯನ್ನು ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ಪ್ರಸನ್ನನಾಥ ಸ್ವಾಮೀಜಿಯವರು ಬಿಡುಗಡೆ ಮಾಡಿದರು. ಒಕ್ಕಲಿಗರ ಸಮುದಾಯ ಭವನದಲ್ಲಿ ನಡೆದ ಆಮಂತ್ರಣ ಪತ್ರಿಕೆ ಅನಾವರಣ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿದ್ದ ಶ್ರೀಗಳು ಆಶೀರ್ವಚನ ನೀಡಿ, ಶಾಖಾ ಮಠದ ಶಿಲಾನ್ಯಾಸವಾಗಿ ಒಂದು ವರ್ಷ ಪೂರೈಸುವುದರ ಒಳಗೆ ಉದ್ಘಾಟನೆಗೆ ಸಜ್ಜಾಗಿರುವುದು ನಿಜಕ್ಕೂ ಈ ಭಾಗದ ಶಾಸಕರು ಹಾಗೂ ಮಾನ್ಯ ಸಚಿವರಾದ ಮಂಕಾಳು ವೈದ್ಯರು ಹಾಗೂ ಈ ಭಾಗದ ಶ್ರೀಮಠದ ಸದ್ಭಕ್ತರ ಇಚ್ಛಾಶಕ್ತಿಯ ಫಲ ಎಂದರು. ಜೀವನದಲ್ಲಿ ಅಧಿಕಾರ, ಪದವಿ, ಹಣ, ಯಶಸ್ಸು ಯಾವುದೂ ಶಾಶ್ವತವಲ್ಲ. ಆದರೆ ಮಾಡಿದ ಒಳ್ಳೆಯ ಕೆಲಸಗಳು ಸಮಾಜದಲ್ಲಿ, ಜನರ ಮನಸ್ಸಲ್ಲಿ ಶಾಶ್ವತವಾಗಿ ಉಳಿಯುತ್ತದೆ. ಗುರುಪೀಠದ ಮಾರ್ಗದರ್ಶನದಲ್ಲಿ ಸಮಾಜ ಉತ್ತಮವಾಗಿ ಸಂಘಟನೆಯಾಗುತ್ತಿದೆ. ಎಲ್ಲರ ಪಾಲ್ಗೊಳ್ಳುವಿಕೆ ಮತ್ತು ಸಹಭಾಗಿತ್ವದಿಂದ ಶಾಖಾ ಮಠದ ಉದ್ಘಾಟನೆ ಯಶಸ್ವಿಯಾಗಿ ನಡೆಯಲಿ ಎಂದು ಶುಭಾಶೀರ್ವಾದ ತಿಳಿಸಿದರು. ಸಮಿತಿಗಳಿಗೆ ಜವಾಬ್ದಾರಿ ಹಂಚಿಕೆ ಮಾಡಲಾಯಿತು. ಶಾಖಾ ಮಠದ ಲೋಕಾರ್ಪಣೆ ಮತ್ತು ನಾಲ್ಕನೇ ವರ್ಷದ ಒಕ್ಕಲು ಉತ್ಸವವನ್ನು ಯಶಸ್ವಿಯಾಗಿಸುವ ನಿಟ್ಟಿನಲ್ಲಿ ವಿವಿಧ ಸಮಿತಿಗಳನ್ನು ರಚನೆ ಮಾಡಲಾಗಿದ್ದು, ಲೋಕಾರ್ಪಣಾ ಸಮಿತಿಯ ಗೌರವಾಧ್ಯಕ್ಷರಾಗಿ ಸಚಿವ ಮಂಕಾಳ ವೈದ್ಯರ ಅನುಪಸ್ಥಿತಿಯಲ್ಲಿ ಅವರ ಪುತ್ರಿ ಕುಮಾರಿ ಬೀನಾ ವೈದ್ಯ ಅವರು ಗುರುಗಳಿಂದ ಜವಾಬ್ದಾರಿ ಸ್ವೀಕರಿಸಿದರು. ಲೋಕಾರ್ಪಣಾ ಸಮಿತಿ ಅಧ್ಯಕ್ಷರಾದ ಕೃಷ್ಣ ಜೇಗೌಡ ಮಾವಿನಕುರ್ವ, ಸ್ವಾಗತ ಸಮಿತಿ ಅಧ್ಯಕ್ಷರಾದ ತಿಮ್ಮಪ್ಪ ಗೌಡ, ಭೈರವಜ್ಯೋತಿ ನಿರ್ವಹಣಾ ಸಮಿತಿ ಅಧ್ಯಕ್ಷರಾದ ಗಂಗಾಧರ ಗೌಡ, ಊಟೋಪಚಾರ ಸಮಿತಿ ಅಧ್ಯಕ್ಷರಾದ ಗೋವಿಂದ ಗೌಡ ಮಾಳ್ಕೋಡ್, ಧಾರ್ಮಿಕ ಕಾರ್ಯಕ್ರಮ ಸಮಿತಿ ಅಧ್ಯಕ್ಷರಾದ ಗಣಪತಿ ಟಿ ಗೌಡ ಹೊಳ್ಳಾಕುಳಿ, ಸಾಂಸ್ಕೃತಿಕ ಸಮಿತಿ ಅಧ್ಯಕ್ಷರಾದ ಶ್ರೀಮತಿ ಅನಿತಾ ಮಹಾಬಲೇಶ್ವರ ಗೌಡ ಮುಗ್ಳಿ, ಹಣಕಾಸು ಸಮಿತಿ ಅಧ್ಯಕ್ಷರಾದ ದಯಾನಂದ ಗೌಡ, ಪ್ರಚಾರ ಸಮಿತಿ ಅಧ್ಯಕ್ಷರಾದ ಜಗದೀಶ್ ಗೌಡ ಹೆಬ್ಬಾರ್ಹಿತ್ತಲು, ವೇದಿಕೆ ನಿರ್ಮಾಣ ಸಮಿತಿ ಅಧ್ಯಕ್ಷರಾದ ಗಣಪಯ್ಯ ಈರ್ಗೌಡ ಮಾಳ್ಕೋಡ್ ಇವರು ಪೂಜ್ಯರಿಂದ ಜವಾಬ್ದಾರಿ ಪಡೆದುಕೊಂಡರು. ಕುಮಟಾ ಮಿರ್ಜಾನ್ ಶಾಖಾ ಮಠದ ಬ್ರಹ್ಮಚಾರಿ ಶ್ರೀ ನಿಶ್ಚಲಾನಂದನಾಥ ಸ್ವಾಮೀಜಿ, ಹೊನ್ನಾವರ ಡಿಸಿಎಫ್ ಯೋಗೀಶ್ ಸಿಕೆ, ಒಕ್ಕಲಿಗರ ಯುವ ವೇದಿಕೆ ಅಧ್ಯಕ್ಷರಾದ ವಾಸುಗೌಡ ತಲಗೋಡ್, ಭೈರವಿ ಮಹಿಳಾ ಸಹಕಾರಿ ಸಂಘದ ಅಧ್ಯಕ್ಷರಾದ ಶ್ರೀಮತಿ ಶಾಂತಿ ಮಹಾದೇವಗೌಡ, ಎಂಕೆ ಪಟ್ಗಾರ್ ಕುಮಟಾ, ಆರ್ಎನ್ ಪಟ್ಗಾರ್ ಕುಮಟಾ, ಎಂಟಿ ಗೌಡ, ತಾಲೂಕಾ ಒಕ್ಕಲಿಗರ ಸಂಘ ಹಾಗೂ ಭೈರವಿ ಮಹಿಳಾ ಸಂಘದ ನಿರ್ದೇಶಕರು, ಸಾರ್ವಜನಿಕರು ಉಪಸ್ಥಿತರಿದ್ದರು.